ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಆಂಜನೇಯ ಮಂಡಲ ರಂಗೋಲಿಯನ್ನು ಹೇಳ್ಕೊಡ್ತೀನಿ. ಈ ಆಂಜನೇಯ ಮಂಡಲ ರಂಗೋಲಿಯನ್ನು ಯಾಕೆ ಹಾಕಬೇಕು ಅಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಹಳನೇ ಒಳ್ಳೆಯದಾಗ್ತದೆ. ಅಷ್ಟೇ ಅಲ್ಲ, ಬುದ್ಧಿಶಕ್ತಿ ಹೆಚ್ಚಾಗ್ತದೆ, ಸ್ಮರಣಶಕ್ತಿ ಮತ್ತು ಮಾತನಾಡುವಂಥ ಶಕ್ತಿ ಕೂಡ ಮಕ್ಕಳಲ್ಲಿ ಹೆಚ್ಚಾಗ್ತದೆ. ಈ ಮಂಡಲ ರಂಗೋಲಿಯನ್ನು ನಿತ್ಯ ಮನೆಯಲ್ಲಿ ಹಾಕಿ ಒಂದು ಶ್ಲೋಕ ಆದ ಆ ಶ್ಲೋಕವನ್ನು 11 ಬಾರಿ ಹೇಳ್ತಾ ಹೋದಂತೆ ಮಕ್ಕಳಲ್ಲಿ, ಕೇವಲ ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರು ಯಾರು ವಿದ್ಯಾಭ್ಯಾಸ ಮಾಡ್ಲಿಕತ್ತೀರಿ, ಯಾರಿಗೆ ಬುದ್ಧಿ ಶಕ್ತಿ ಧೈರ್ಯ ಹೆಚ್ಚಬೇಕು ಅನ್ನೋರು ಈ ರಂಗವಲ್ಲಿಯನ್ನು ಹಾಕೋದ್ರಿಂದ ಬಹಳನೇ ಒಳ್ಳೆಯದಾಗ್ತದೆ. ಇದು ಆಂಜನೇಯ ಮಂಡಲ ರಂಗೋಲಿ. ಇದು ವಿಶೇಷವಾಗಿ ಮಕ್ಕಳ ಮನೆಯಲ್ಲಿ ಯಾರ ಹೆಸರಲ್ಲಿ ಅಂದರೆ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದರೆ, ಮೂರು ಮಕ್ಕಳಿದ್ದರೆ ಮಕ್ಕಳ ಒಂದೇ ರಂಗೋಲಿ ಹಾಕಬೇಕು, ಬೇರೆ ಬೇರೆ ಶ್ಲೋಕ ಪಾರಾಯಣವನ್ನು ಮಾಡಬೇಕು. ಮಕ್ಕಳೇ ಪಾರಾಯಣ ಮಾಡ್ತೀನಿ ಅಂದರೆ ಬಹಳ ಒಳ್ಳೆಯದು. ಮಕ್ಕಳಿಗೆ ಆಗೋದಿಲ್ಲ ಅನ್ನೋದಾದರೆ ನೀವು ಕೂಡ ಮಕ್ಕಳ ಹೆಸರಲ್ಲಿ ಪಾರಾಯಣ ಮಾಡ್ಬೋದು. ಈ ರಂಗೋಲಿ ಹಾಕೋದ್ರಿಂದ ಮಕ್ಕಳಲ್ಲಿ ಸ್ಮರಣಶಕ್ತಿ ಹೆಚ್ಚಾಗ್ತದೆ, ಬುದ್ಧಿಶಕ್ತಿ ಹೆಚ್ಚಾಗ್ತದೆ. ಅಷ್ಟೇ ಅಲ್ಲ, ವಾಕ್ಪಟುತ್ವ ಅಂತ ಹೇಳ್ತೀವಿ, ಅಂದರೆ ಮಾತನಾಡುವಂಥ ಶಕ್ತಿ ಕೂಡ ಧೈರ್ಯದಿಂದ ಮಾತನಾಡೋದು. ಕೆಲವರಿಗೆ ಮಕ್ಕಳಿಗೆ ಶಾಲೆಯಲ್ಲಿ ಧೈರ್ಯದಿಂದ ಮಾತಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಜ್ಞಾನ ಇರ್ತದೆ, ಹೇಳಲಿಕ್ಕೆ ಬರ್ತದೆ, ಉತ್ತರ ಹೇಳಲಿಕ್ಕೆ ಧೈರ್ಯದಿಂದ ಉತ್ತರವನ್ನು ಹೇಳಲಿಕ್ಕೆ ಆಗೋದಿಲ್ಲ. ಅಂಥ ಮಕ್ಕಳು ಕೂಡ ಧೈರ್ಯಶಾಲಿ ಆಗ್ತಾರೆ. ಆಂಜನೇಯ ಸ್ಮರಣೆಯನ್ನು ಮಾಡಿ ನಿತ್ಯ ಮನೆಯಲ್ಲಿ ಈ ರಂಗವಲ್ಲಿಯನ್ನು ಹಾಕ್ತಾ ಹೋದಂತೆ ನಿಮಗೆ ಮಕ್ಕಳಲ್ಲಿ ಅಭಿವೃದ್ಧಿ ಆಗೋದು ಕಂಡು ಬರ್ತದೆ. ಇದು ಬಹಳನೇ ಸರಳದ. ಈಗಾಗಲೇ ನೀವು ಸರಸ್ವತಿ ರಂಗೋಲಿಯನ್ನು ಹಾಕ್ತಾ ಇರ್ಬೋದು, ಅದ್ರ ಜೊತೆ ಇದನ್ನು ಕೂಡ ನೀವು ಹಾಕಿ ನೋಡ್ರಿ. ಬಹಳನೇ ಸರಳದ. ದೇವರ ಕಟ್ಟೆ ಮೇಲೆ ಈ ರಂಗೋಲಿಯನ್ನು ಹಾಕಬೇಕು. ಅಕಸ್ಮಾತ್ ದೇವರ ಕಟ್ಟೆ ಮೇಲೆ ಜಾಗ ಇಲ್ಲ ಅಂದರೆ ಒಂದು ಮಣಿ ಮೇಲೆ ಕೂಡ ಹಾಕ್ಬೋದು. ಈ ರೀತಿ ರಂಗವಲ್ಲಿಯನ್ನು ಹಾಕಿ ಒಂದು ಶ್ಲೋಕ ಅದನ್ನು ಹೇಳ್ಕೊಡ್ತೀನಿ. ಬೆಳಗ್ಗೆ ಸ್ನಾನ ಆದಮೇಲೆ ಹಾಕ್ರಿ. ನಿತ್ಯ ಬೆಳಗ್ಗೆ ಸ್ನಾನ ಆದಮೇಲೆ ದೇವ್ರ ಮುಂದೆ ಪೂಜೆಗೆ ಬರ್ತಿರಲ್ಲ, ಈ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಮೇಲೆ ಶ್ರೀರಾಮ್ ಜೈರಾಮ್ ಜೈ ಜಯರಾಮ್ ಅಂತ ಹಾಕ್ಕೊಂಡು ಒಂದು ಸರ್ಕಲ್ ಹಾಕ್ಕೊಳ್ಬೇಕು. ನಂತರ ಅದರಲ್ಲಿ ಶ್ರೀಕಾರವನ್ನು ಹಾಕೋಬೇಕು. ನೀವು ಇನ್ನೂ ದೊಡ್ಡದಾಗಿ ಹಾಕ್ತೇನೆ ಅಂದರೆ ಓಂ ನಮೋ ಹನುಮತೆ ಅಂತ ಕೂಡ ಹಾಕ್ಕೊಳ್ಬೋದು. ಈ ಸರ್ಕಲನ್ನು ಹಾಕ್ಕೊಂಡ್ಮೇಲೆ ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ನಾಲ್ಕು ದಿಕ್ಕಿಗೂ ಒಂದೊಂದು ದಳವನ್ನು ಮಾಡಬೇಕು. ಅದು ಇದೇ ರೀತಿಯಾಗಿ ಬರಬೇಕು. ದಳ ತ್ರಿಕೋನಾಕಾರದಲ್ಲಿ ದಳಗಳು ಬರಬೇಕು, ಯಾಕಂದರೆ ಅದರಲ್ಲಿ ಮಧ್ಯದಲ್ಲಿ ಅಕ್ಷರಗಳನ್ನು ಬರಿಬೇಕಾಗ್ತದೆ. ಈ ರೀತಿಯಾಗಿ ಅಷ್ಟೂ ಸುತ್ತಲೂ ನಾವು ಈ ದಳಗಳನ್ನು ಹಾಕೊಂಡ್ಮೇಲೆ ಈ ರೀತಿಯಾಗಿ ಕಾಣಿಸ್ತದೆ.
ಈ ರೀತಿ ಆದಮೇಲೆ ಇದಕ್ಕೆ ಸುತ್ತಲೂ ನಾವೇನು ಮಾಡಬೇಕಾಗ್ತದೆ ಅಂದ್ರೆ ಒಂದೊಂದು ಮಂಡಲವನ್ನು ಹಾಕಬೇಕಾಗ್ತದೆ. ನೋಡ್ರಿ, ಈ ರೀತಿಯಾಗಿ 3 ಮಂಡಲವನ್ನು ಸುತ್ತಲೂ ಹಾಕ್ಕೊಳ್ಬೇಕು. ನೀಟಾಗಿ ನೀವೆಷ್ಟು ನೀಟ್ ಹಾಕ್ತಿರೋ ಅಷ್ಟು ಬೇಗ ಫಲ ನಮಗೆ ಸಿಗ್ತದೆ ಅಂಥೇಳಿ. ಅಷ್ಟೇ ಈ ರಂಗೋಲಿಗಳಿಗೆ ಬಹಳನೇ ಶಕ್ತಿ ಇರ್ತದೆ. ನೀವು ಇನ್ನೊಂದು ವಿಷಯ ಹೇಳ್ತೇನೆ, ಈ ರಂಗೋಲಿಯನ್ನು ಸ್ಟೆನ್ಸಿಲ್ಸ್ ಬಳಸಿ ಹಾಕಬೇಡ್ರಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾವು ರಂಗೋಲಿ ಹೇಳ್ಕೊಡ್ತೀವಿ, ಅದನ್ನು ಸ್ಟೆನ್ಸಿಲ್ಸ್ ಮಾಡಿ ಮಾರಲಿಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಸ್ಟೆನ್ಸಿಲ್ಸನ್ನು ಬಳಸಿ ರಂಗೋಲಿಯನ್ನು ಹಾಕಬೇಡ್ರಿ. ಈ ರೀತಿ ಅದೇ ರೀತಿಯಾಗಿ ಮಂಡಲ 3 ಮಂಡಲವನ್ನು ಹಾಕ್ಕೊಳ್ಬೇಕು. 3 ಮಂಡಲ ಹಾಕ್ಕೊಂಡ್ಮೇಲೆ ಈ ರೀತಿ ಸುತ್ತಲೂ ಅದಕ್ಕೆ ಚೌಕಾಕಾರ ಮಂಡಲವನ್ನು ಹಾಕ್ಕೊಂಡು ಈಗ ಆ ದಳಗಳಿತ್ತಲ್ಲ, ಆ ದಳಗಳ ಮಧ್ಯೆ ಅಕ್ಷರಗಳನ್ನು ಬರಿಬೇಕು. ಒಂದನೇ ಅಕ್ಷರದಲ್ಲಿ ಓಂ ಬರಿಬೇಕು, ಎರಡನೇ ಅಕ್ಷರ ರಾ ಬರಿಬೇಕು, ಮೂರನೇ ಅಕ್ಷರ ಮ ಬರಿಬೇಕು, ನಾಲ್ಕನೇ ಅಕ್ಷರ ದು ಬರಿಬೇಕು, ಐದನೇ ಅಕ್ಷರ ತಾ ಬರಿಬೇಕು, ಯ ಬರಿಬೇಕು, ನಮಃ ಅಂದರೆ ಓಂ ರಾಮದೂತಾಯ ನಮಃ ಅಂಥೇಳಿ ಸುತ್ತಲೂ ಆ 8 ಅಕ್ಷರಗಳು ಬರಬೇಕು. ಈ 4 ದಿಕ್ಕಿಗೂ ಒಂದೊಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಈ ರೀತಿ ಶಂಖಚಕ್ರವನ್ನು ಹಾಕ್ಕೊಂಡು ನಿತ್ಯ ಈ ರಂಗೋಲಿ ಮುಂದೆ ಕೂತು ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಹೇಳ್ತಾ ಹೋದಂತೆ ನಿಮ್ಮ ಮಕ್ಕಳಲ್ಲಿ ಜ್ಞಾನ, ಬುದ್ಧಿ, ಸ್ಮರಣಶಕ್ತಿ, ಒಳ್ಳೆಯ ಮಕ್ಕಳಲ್ಲಿ ಒಳ್ಳೆಯ ಬುದ್ಧಿ ಕೂಡ ಪ್ರಾಪ್ತಿಯಾಗ್ತದೆ. ಇದು ಸಾಮಾನ್ಯ ರಂಗೋಲಿ ಅಲ್ಲ, ಅತ್ಯಂತ ಶಕ್ತಿಶಾಲಿಯಾದಂಥ ರಂಗೋಲಿ. ಒಂದು ತುಪ್ಪದ ದೀಪನೋ ಎಣ್ಣೆ ದೀಪನೋ ಹಚ್ಚಿ ಶ್ಲೋಕವನ್ನು ಹೇಳಬೇಕು. ಇದು ಬಹಳನೇ ಸರಳದ. ಬುದ್ಧಿಹೀನ್ ತನು ಜಾನಕಿ ಸುಮೀರೋ ಪವನ ಕುಮಾರ್ ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಶ್ ವಿಕಾರ. ಇಷ್ಟೇ ಈ ಶ್ಲೋಕ. ಈ ರಾಮಾಯಣದ ಕಾಂಡಗಳಲ್ಲಿ ಬರುವಂಥ ಕೆಲವೊಂದು ಶ್ಲೋಕಗಳು ಎಷ್ಟೊಂದು ಶಕ್ತಿಶಾಲಿಯವ ಅಂತಂದ್ರೆ ಕೆಲವರಿಗೆ ನಂಬಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ಶಕ್ತಿಶಾಲಿ ಅದ. ಅದಕ್ಕಾಗಿ ಈ ಸರಳವಾಗಿರುವಂಥ ಈ ಶ್ಲೋಕವನ್ನು ನಿತ್ಯ ಪಠನೆ ಮಾಡೋದ್ರಿಂದ ಮಕ್ಕಳಲ್ಲಿ ಬುದ್ಧಿ, ಜ್ಞಾನ, ಶಕ್ತಿ ಹೆಚ್ಚಾಗ್ತದೆ, ಸ್ಮರಣಶಕ್ತಿ ಹೆಚ್ಚಾಗ್ತದೆ. ವಾಕ್ಪಟುತ್ವ ಅಂತಂದರೆ ಮಾತನಾಡುವಂಥ ಮಕ್ಕಳು ಮಾತನಾಡಲಿಕ್ಕೆ ಹೆದರ್ತಾ ಇದ್ದರೆ ಆ ಮಕ್ಕಳಿಗೂ ಕೂಡ ಮಾತನಾಡುವಂತಹ ಧೈರ್ಯ ಬರ್ತದೆ. ಆಂಜನೇಯ ಸ್ಮರಣೆಯನ್ನು ಮಾಡ್ತಾ ಇದ್ದರೆ, ಮನೆಯಲ್ಲಿ ನಿತ್ಯ ಈ ರಂಗೋಲಿಯನ್ನು ಹಾಕಿ ಹೇಳ್ತಾ ಇದ್ದರೆ ಮಕ್ಕಳ ಅಭಿವೃದ್ಧಿ ಕೂಡ ಬಹಳನೇ ಒಳ್ಳೆಯದಾಗ್ತದೆ.
ಸರಳವಾಗಿರುವಂಥ ಈ ರಂಗೋಲಿಯನ್ನು ನಿತ್ಯ ನೀವು ಹಾಕುವಂಥ ಏನು ನಿತ್ಯ ರಂಗೋಲಿ ಹಾಕ್ತಿರ್ತಿರಲ್ಲ, ಅದ್ರ ಜೋಡಿ ಕೂಡ ಇದನ್ನು ಹಾಕ್ಬೋದು. ನೀವು ಕೆಲವೊಂದು ಸಲ ನಾ ಹಾಕಿದಾಗ ಕೇಳ್ತಿರ್ತೀರಿ, ಈ ರಂಗೋಲಿ ಯಾವುದು, ಆ ರಂಗೋಲಿ ಯಾವುದು ಅಂಥೇಳಿ. ಅದಕ್ಕಾಗಿ ನಾ ಹಾಕುವಂಥ ಕೆಲವು ರಂಗೋಲಿಗಳಲ್ಲಿ ಇದು ಕೂಡ ಒಂದು. ಇದನ್ನು ನಾನಿವತ್ತು ಹೇಳ್ಕೊಟ್ಟೀನಿ. ಯಾಕಂದರೆ ಬಹಳಷ್ಟು ಜನ ಕೇಳ್ತಿದ್ರು ಈ ರಂಗೋಲಿಯನ್ನು ಹೇಳ್ಕೊಡ್ರಿ ಅಂತ ಹೇಳಿ ಹೇಳ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.